Breastfeeding ammas, please don't scroll. ಕೆಲವು ಸಾಧಾರಣವಾಗಿ ಸೇಫ್ ಅಂತ ಅನ್ಕೊಂಡಿರೋ ಹರ್ಬ್ಸ್ ಡೈಲಿ ಯೂಸ್ ಮಾಡೋದ್ರಿಂದ ಬ್ರೆಸ್ಟ್ ಮಿಲ್ಕ್ ಪ್ರೊಡ್ಯೂಸ್ ಮಾಡೋ ಹಾರ್ಮೋನ್ ಪ್ರೊಲ್ಯಾಕ್ಟಿನ್ ಮೇಲೆ ಎಫೆಕ್ಟ್ ಆಗುತ್ತದೆ. ಬ್ರೆಸ್ಟ್ ಮಿಲ್ಕ್ ಕಮ್ಮಿ ಆಗೋ ಚಾನ್ಸಸ್ ತುಂಬಾನೇ ಜಾಸ್ತಿ ಇರುತ್ತದೆ. ನಂಬರ್ 1, ಪುದೀನ. ಪುದೀನ ಚಟ್ನಿ, ಟೀ, ಜ್ಯೂಸ್ ಇದನ್ನು ಕಂಟಿನ್ಯೂಸ್ ಯೂಸ್ ಮಾಡೋದ್ರಿಂದ ಮಿಲ್ಕ್ ಸಪ್ಲೈ ಕಮ್ಮಿ ಆಗುತ್ತದೆ. ಆಯುರ್ವೇದ ಇದನ್ನು ಶೀತ ಮತ್ತೆ ರೂಕ್ಷ ಗುಣ, ಇದು ಸ್ತನ್ಯ ಕ್ಷಯ ಮಾಡುತ್ತದೆ. ನಂಬರ್ 2, ತುಳಸಿ. ತುಳಸಿ ಟೀ ಕುಡಿಯೋದ್ರಿಂದ ಮಿಲ್ಕ್ ಸ್ಲೋ ಆಗುತ್ತದೆ. ತುಳಸಿ ಡಿವೋಷನಲ್ ಹರ್ಬ್ ಹೌದು, ಬಟ್ ಬ್ರೆಸ್ಟ್ ಫೀಡಿಂಗ್ ಅಲ್ಲಿ ಅಮ್ಮಗೆ ಇದು ಸೈಲೆಂಟ್ ಕಿಲ್ಲರ್. Because ತುಳಸಿಯಲ್ಲಿ ಉಷ್ಣ ಮತ್ತು ರೂಕ್ಷ ಕ್ವಾಲಿಟಿ ಇರೋದ್ರಿಂದ ಬಾಡಿನಲ್ಲಿ ಏನ್ ಮಾಡೋದು ಗೊತ್ತಾ? ಪ್ರೊಲ್ಯಾಕ್ಟಿನ್ ಹಾರ್ಮೋನ್ ಅನ್ನು ಸ್ಲೋ ಆಗಿ ಸಪ್ರೆಸ್ ಮಾಡುತ್ತದೆ. ಇದ್ರ ರಿಸಲ್ಟ್ ಏನು? ಮಿಲ್ಕ್ ಬಂದ್ರೂ ಫ್ಲೋ ಇರೋದಿಲ್ಲ. ಬೇಬಿ ಡ್ರಿಂಕ್ ಮಾಡೋಕೆ ಸ್ಟ್ರಗಲ್ ಮಾಡೋ ತುಂಬಾ ಚಾನ್ಸಸ್ ಜಾಸ್ತಿ. Number 3, ajwain water over use. Weaning ಟೈಮಲ್ಲಿ okay, no problem, but active breastfeeding ನಲ್ಲಿ ಡೈಲಿ ಯೂಸ್ ಮಾಡಬೇಡಿ. ಈ ಇನ್ಫಾರ್ಮೇಶನ್ ಎಲ್ಲ ಬ್ರೆಸ್ಟ್ ಫೀಡಿಂಗ್ ಅಮ್ಮಗೆ ರೀಚ್ ಆಗಲಿ. ಶೇರ್ ಮಾಡಿ ಅಂಡ್ ಸೇವ್ ಮಾಡಿ. ಕಮೆಂಟ್ ಅಲ್ಲಿ ಮಿಲ್ಕ್ ಅಂತ ಬರೀರಿ. ಮಿಲ್ಕ್ ಇನ್ಕ್ರೀಸ್ ಮಾಡುವ ಫುಡ್ಸ್ ಅನ್ನು ನಿಮ್ಮ ಡಿಎಂಗೆ ಡೈರೆಕ್ಟ್ ಆಗಿ ಸೆಂಡ್ ಮಾಡ್ತೀನಿ. Okay, bye.